ಸಾರ್ವಜನಿಕರಿಗೆ ವರವಾದ ಎಕ್ಸ್ರೇ ತಪಾಸಣಾ ಶಿಬಿರ. ಬೀದರ್ ಜಿಲ್ಲೆ ಕಮಲನಗರ ತಾಲೂಕಿನ ಠಾಣಾಕುಸ್ನೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಚಾಂದೂರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಾಲಹಳ್ಳಿ ಉಪಕೇಂದ್ರದಲ್ಲಿ ಠಾಣಾಕುಸ್ನೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಫೈಜಲ್ ಅವರು ಮಾರ್ಗದರ್ಶನದಲ್ಲಿ ಉಚಿತವಾಗಿ ಎಕ್ಸ್ರೇ ತಪಾಸಣಾ ಶಿಬಿರ ಜರುಗಿತು. ಕಾರ್ಯಕ್ರಮಕ್ಕೆ ಪಿಡಿಒ ಬಸವರಾಜ ಮುರಾಳೆ ಚಾಲನೆ ನೀಡಿ ಮಾತನಾಡಿದರು. ಅವರು, ಆರಂಭಿಕ ಹಂತದಲ್ಲಿಯೇ ಕಾಯಿಲೆಗಳು, ಉದಾಹರಣೆಗೆ ಟಿಬಿ, ಶ್ವಾಸಕೋಶದ ಸಮಸ್ಯೆ ಪತ್ತೆ ಹಚ್ಚುವುದು ಮತ್ತು ಗ್ರಾಮೀಣ ಜನರಿಗೆ ಆರೋಗ್ಯ ಸೇವೆಗಳನ್ನು ತಲುಪಿಸುವ ಸಲುವಾಗಿ ಎಕ್ಸ್ರೇ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಆದುದರಿಂದ ಈ ಭಾಗದ ಎಲ್ಲ ಸಾರ್ವಜನಿಕರು ಈ ಶಿಬಿರದ ಸದುಪಯೋಗ ಪಡೆಯುವಂತೆ ತಿಳಿ ಹೇಳಿದರು. ಗ್ರಾಮೀಣ ಭಾಗದ ಜನರಿಗೆ ದೂರದ ನಗರಗಳಿಗೆ ಹೋಗಿ ಎಕ್ಸ್ರೇ ಮಾಡಿಸಿಕೊಳ್ಳುವುದು ತುಂಬ ದೂರದ ಸಂಗತಿಯಾಗಿದೆ. ಆದುದರಿಂದ ಸರ್ಕಾರಿ ಆಸ್ಪತ್ರೆಗಳಿಂದ ಸರ್ಕಾರವು ಗ್ರಾಮೀಣ ಭಾಗದ ಜನರಿಗೆ ಮನೆ ಬಾಗಿಲಿಗೆ ಆರೋಗ್ಯ ಸೇವೆಗಳನ್ನು ಒದಗಿಸುವ ದೃಷ್ಟಿಯಿಂದ ಈ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದರು. ಉಚಿತ ಎಕ್ಸ್ರೇ ತಪಾಸಣಾ ಶಿಬಿರದಲ್ಲಿ 80ಕ್ಕೂ ಹೆಚ್ಚು ಸಾರ್ವಜನಿಕರಿಗೆ ತಪಾಸಣೆ ಮಾಡಲಾಯಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರೇಖಾಬಾಯಿ ದಯಾನಂದ್, ಮನೋಜ್ ಬಿರಾದರ್, ನೇತಾಜಿ ಬಿರಾದರ್, ಕಿಶನ್ ವಲ್ಲೆಪುರೆ, ಅಮೃತ್ ನಂಜವಾಡೆ, STS Shivakumar ಹಾಗೂ ರಾಹುಲ್, CHO Sudharani, HIO Vijayalakshmi, ಆಶಾ ಕಾರ್ಯಕರ್ತೆ ಕಲ್ಪನಾ ಇದ್ದರು.